ಹೇಳಿ.
ನಮ್ಮ ಮಠಕ್ಕೆ ನಮ್ಮ ಪರಮಪೂಜ್ಯರು ಭಾಳ ವರ್ಷದಿಂದಲೂ ಕೂಡ ಇದಕ್ಕೆ ಬೇಡಿಕೆ ಇಡ್ತಾಯಿದ್ರು. ಇದು ಮತ್ತು ಮೈದಾಳ ಕೆರೆಗೆ ನೀರು ಕೊಡಿ ಅಂತೇಳಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದಾಗಿನಿಂದಲೂ ಇದಕ್ಕೆ ಒತ್ತಾಯವನ್ನು ಮಾಡ್ತಾಯಿದ್ರು. ಅವಾಗಲೇ ಪ್ರಾರಂಭ ಆಗಿದ್ದು ಇಷ್ಟು ವರ್ಷ ಆದರೂ ಕೂಡ ಇದು ಮುಕ್ತಾಯ ಆಗಿಲ್ಲ. ಕಳೆದ 2 ವರ್ಷದಿಂದ ಮುಕ್ತಾಯ ಆಗೋದು ಇನ್ನೂ ಮೈದಾಳಕ್ಕಾಗಿಲ್ಲ. ಇನ್ನೂ ಕೂಡ ಈ ದೇವರಪ್ಪನ ಕೆರೆಗೆ ಮುಕ್ತಾಯ ಆಗಿ ಅಲ್ಲಿಗೆ ಪ್ರಾರಂಭಿಕವಾಗಿ ಅದನ್ನು ಪ್ರಾಯೋಗಿಕವಾಗಿ ನೋಡಬೇಕು ಅಂತ ಹೇಳಿ ಅದನ್ನು ತುಂಬಿಸಿದ್ರು. ಒಂದು ವರ್ಷ ಕಳೆದ ವರ್ಷ ಎಲ್ಲ ಆಚೆ ವರ್ಷ ತುಂಬಿಸಿದ್ರು ಅದನ್ನು. ಆ ಒಂದು ವರ್ಷ ಇನ್ನೂ ಒಂದು ವರ್ಷನೂ ಆಗಿ ಒಂದು ಪ್ರಥಮವಾಗಿ ತುಂಬಿಸಿರೋದಕ್ಕೆ ಈಗ ಬಿಲ್ಲು 70,30,000 ಚಿಲ್ಲರೆ ಬಂದಿದೆ ಈಗಲೇ. ಇದ್ರ ಪ್ರಕಾರ KDB ಅವ್ರ ಪ್ರಕಾರ 70,31,438 ರೂಪಾಯಿಗಳನ್ನು ಬಿಲ್ಲು ಇದು ಬಂದಿದೆ ಇದಕ್ಕೆ. ಇದು ಮಠದವರೇ ಕಟ್ಟಬೇಕು ಮಠದಿಂದ. ನಾವು ಇನ್ನೂ ನೀರೇ ಮಠದಿಂದ ಅಲ್ಲಿ ತಾಣಕ್ಕಾಗಿಲ್ಲ, ಇನ್ನು ಕೆರೆಯಿಂದ ನೀರು ಇಲ್ಲಿಗೆ ತಾಣಕ್ಕಾಗೇ ಇಲ್ಲ. ಇನ್ನು ನಾವು ಮಠದಲ್ಲಿ ಉಪಯೋಗಿಸೇ ಇಲ್ಲ, ಒಂದನೇ ನೀರು ಉಪಯೋಗಿಸಿಲ್ಲ. ಅದರಿಂದ ಇನ್ನೂ ಸರಬರಾಜು ತಾಣಕ್ಕಾಗಿಲ್ಲ. ಅಂಥದ್ರಾಗೆ ಮಠದವರೇ ಕಟ್ಟಬೇಕು ಅಂತಲೂ ಕೊಟ್ಟಿದ್ದಾರೆ. ಅದರೊಳಗೆ ಅಕ್ಕಪಕ್ಕದ ಗ್ರಾಮಗಳು ನೀರು ಕೊಡಬೇಕು ಅನ್ನೋ ಉದ್ದೇಶವೂ ಇದೆ ಇದರೊಳಗೆ. ಅದರಿಂದ ಇದು ನಾವು ಈಗ ಕಟ್ಟೋ ಸ್ಥಿತಿಲೇ ನಾವು ಇಲ್ಲ. ಈಗ ಅದು 70 ಲಕ್ಷ ಚಿಲ್ಲರೆ, 70,30,000 ಚಿಲ್ಲರೆ ಇದೆ ಇದೆಲ್ಲ. ಅದರಿಂದ ನಾವು ಸರ್ಕಾರಕ್ಕೆ ಇದು ಕೇಳ್ಕೊಳ್ಳಿ ಅಂತೇಳಿ ಕಾರ್ಯಪಾಲಕ ಅಭಿಯಂತರಿಗೆ ನಾವು ಮರುಪತ್ರ ಬರೆದಿದ್ದೀವಿ. ಅದಕ್ಕಿನ್ನೂ ಉತ್ತರ ಬಂದಿಲ್ಲ.
ಅಲ್ಲ, ಅದು ಗೌರ್ಮೆಂಟ್ ಸ್ಕೀಮ್ ಅಲ್ವಾ ಅದು?
ಗೌರ್ಮೆಂಟ್ ಸ್ಕೀಮೇ ಅದೇನು KIADBಗೆ ಹಾಕಿದ್ದಾರೆ, ನಮಗೂ ಅರ್ಥವಾಗಲ್ಲ.
ಹಾಂ
KIADB ಅವರು ಕೈಗಾರಿಕಾ ಅಭಿವೃದ್ಧಿ ಮಂಡಳಿ ಅಂತ ಅವ್ರು ಹಾಕ್ತಾ ಇದ್ದಾರೆ ನಮಗೆ. ಈ ಸರ್ಕಾರ ಗಮನ ಹರಿಸ್ಬೇಕು ಇದಕ್ಕೆ ಅಂತ ಹೇಳ್ತೀವಿ ನಾವು.
ಹಾಂ. ಅಲ್ಲ, ಇದು ಮಠಕ್ಕೆ ಮಾತ್ರ ಅಲ್ಲ, ಇದು
ಮಠಕ್ಕೆ ಅಕ್ಕಪಕ್ಕ ಎರಡು ಹಳ್ಳಿಗೆ ಕೊಡಬೇಕು ಅಂತ.
ಕೊಡುವಂಥದ್ದು ಯೋಜನೆ ಅದು. ಹಂಗಾದ್ಮೇಲೆ ಮುಗ್ದೇ ಇಲ್ಲ, ಇನ್ನು ಮಠಕ್ಕೆ ನೀರು ಏನಲ್ಲ.
ಇನ್ನು ಯೋಜನೆ ಮುಗ್ದಿಲ್ಲ, ಅದು ನೀರೇ ಬರ್ತಾ ಇಲ್ಲ, ನೀರೇ ತೆಗೆದಿಲ್ಲ ಅದರಿಂದ ಈಚೆಗೆ.
ಹಾಂ, ಜಸ್ಟ್ ನೀರು ಡಂಪ್ ಆಗಿದೆ ಅಲ್ಲಿಂದ ಅಷ್ಟೇ, ಅಷ್ಟೇ, ಯಾರು ಯೂಸ್ ಮಾಡಿಲ್ಲ.
ಹಾಂ, ಅಷ್ಟೇ, ಕೆರೆ ತುಂಬಿದ್ದಾರೆ ಅಷ್ಟೇ. ಕೆರೆ ನಾವೆಲ್ಲ ಉಪಯೋಗಿಸಿದ್ದೀವಿ, ಇನ್ನು ಅದು ಕೆರೆದು ಉಪಯೋಗ್ಸೋಕೆ ಆಗೇ ಇಲ್ಲ ಇನ್ನೂ ಎಲ್ಲೂ.
ಹಾಂ, ಅಲ್ಲ, ನೀವು ಉಪಯೋಗಿಸಿದ್ರು ನೀರಿನ ಕರ ಹಾಕ್ಬಹುದು ಬಿಟ್ಟರೆ ವಿದ್ಯುತ್ ಪಂಪ್ ಮಾಡಿದ್ದ ಹೆಂಗೆ ಹಾಕ್ಲಿಕ್ಕೆ ಸಾಧ್ಯ?
ಕೆರೆ ಅದು ಹೆಂಗೆ ಅಂತ ನಮ್ಗೆ ಅರ್ಥವಾಗ್ತಿಲ್ಲ ಈಗೆಲ್ಲ. ಏನು ನಾವು ಅರ್ಥ ಮಾಡ್ಕೊಳಕ್ಕಾಗ್ತಿಲ್ಲ. ಇದು ಕೇಳ್ತಾ ಇದ್ದೀವಿ ಅದನ್ನೇ ಅವರಿಂದನೂ.
ಹಾಂ,
ಇಷ್ಟು ಜಾಸ್ತಿ ನಮ್ಮ ಕೈಲಿ ಆಗೋದಿಲ್ಲ ಬರ್ಸೋಕ್ಕಿದು ಅಂತೇಳಿ.
ಏನು ಅಷ್ಟು ಬರ ಬಂದಿದೆ ಅಂತ, ಏನು ಆರ್ಥಿಕ ಪರಿಸ್ಥಿತಿ ಏನು ಸರಿ ಇಲ್ಲ ಅನ್ನೋ ಲೆಟ್ರ್.
ಅವರೇನು ಪತ್ರದಲ್ಲಿ ಏನು ಹಾಕಿದ್ದಾರೆ ಅಂತಂದರೆ, ಇಲ್ಲೇ ಇದೆ ಪತ್ರ, ಇದು ಕೈಗಾರಿಕಾ ಪ್ರದೇಶಾಭಿವೃದ್ಧಿ ಮಂಡಳಿ karnataka ಅದರಿಂದ ಹಾಕಿದ್ದಾರೆ ಅವರು.
ಹಾಂ ಹಾಂ ಹಾಂ
ಅವರೊಂದು ಪ್ರಸ್ತುತ ಮಂಡಳಿಯ ಆರ್ಥಿಕ ಪರಿಸ್ಥಿತಿಯು ಸುಸ್ಥಿತಿಯಲ್ಲಿ ಇಲ್ಲದಿರುವುದರಿಂದ ನೀರು ಸರಬರಾಜಿನ ವಿದ್ಯುತ್ ಬಳಕೆ ವೆಚ್ಚವನ್ನು ಸಿದ್ದಗಂಗಾ ಮಠದ ವತಿಯಿಂದ ಭರಿಸುವಂತೆ ತಿಳಿಸಲು ಕೇಂದ್ರ ಕಚೇರಿ KIADB ಬೆಂಗಳೂರವರು ನಿರ್ದೇಶಿಸಲ್ಪಟ್ಟಿರುತ್ತೇನೆ ಅಂತೇಳಿ ಪಾಪ ಅವರು ಕಾರ್ಯಪಾಲಕ ಅಭಿಯಂತರ ಅವರು ತಿಳಿಸಿದ್ದಾರೆ.
ಹ್ಞೂ ಹ್ಞೂ
ಮೇಲಿನಿಂದ ಅವರಿಗೆ ಆದೇಶ ಬಂದಿದೆ ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅದರಿಂದ ನಾವು ಇದನ್ನು ಅವರಿಗೆ ಪತ್ರ ಬರೆದು ತಿರ್ಗಾ ನೀವು ಇದನ್ನು ಸರ್ಕಾರದ ಮನವಿಗೆ ಸಲ್ಲಿಸಿ ಸರ್ಕಾರದ ಏನೋ ಪ್ರತ್ಯೇಕವಾಗಿ ಇದಕ್ಕೆ ವಿಶೇಷವಾಗಿ ಗಮನ ಹರಿಸಿ ಅಲ್ಲಿಂದ ಭರಿಸಂತೆ ಮಾಡಿ ಅಂತ ನಾವು ಪತ್ರ ಬರೆದಿದ್ದೀವಿ ಅವರಿಗೆ.
ಹಾಂ, ಸರಿ.